ಪ್ರತಿಯೊಬ್ಬ ಕಾರ್ಯಕರ್ತನ ಕಷ್ಟ ಸುಖವನ್ನ ಅರ್ಧ ರಾತ್ರಿಯಲ್ಲಿ ಕೂಡ ಬಂದ್ರು ನನ್ನ ಮನೆ ಬಾಗಿಲು, ನನ್ನ ಹೃದಯದ ಬಾಗಿಲು ತೆರೆದಿರುತ್ತೆ. ನಾವು ಹೇಗೆ ನಿರ್ವಹಿಸ್ತೀವಿ ಅನ್ನೋದು ಮುಖ್ಯನೇ ಹೊರತು ಅಭ್ಯರ್ಥಿ ಆಯ್ಕೆ ಆಗಕ್ಕಿಂತ ಮುಂಚೆ ಒಬ್ಬೊಬ್ಬ ನಾಯಕರುಗಳ ಒಂದು ದೃಷ್ಟಿಕೋನ ಒಂದೊಂದಿರುತ್ತೆ. ಒಟ್ಟಾರೆಯಾಗಿ ಪಕ್ಷಕ್ಕೆ ಏನ್ ಲಾಭ ಅಂತೇಳಿ ನಾವು ಆಲೋಚಿಸ್ತೀವಿ. ನಮ್ಮ ಆಲೋಚನೆ ಸರಿ ಇದೆಯಾ ಇಲ್ವಾ ಅನ್ನೋದು ತೀರ್ಮಾನ ಮಾಡೋದು ಯಾರು? ಹೈಕಮಾಂಡ್. ಹೈಕಮಾಂಡ್ ಮಾಡಿದೆ. ಧೀರಜ್ರವ್ರನ್ನ ಮೊನ್ನೆ ಮಾಡಿದ್ದು, ಇವತ್ತು ಲೋಕಸಭೆಗೆ ನನ್ನನ್ನು ಮಾಡಿದೆ. ನಾವ್ಯಾರು ಪ್ರಶ್ನೆ ಮಾಡಕ್ಕೆ? ನಾವ್ಯಾರು ಕೂಡ ಪ್ರಶ್ನೆ ಮಾಡಬಾರ್ದು. ಧೀರಜ್ರವರ ಹೆಸರು ಆದ್ಮೇಲೆ ಪ್ರತಿಯೊಬ್ಬ ಕಾರ್ಯಕರ್ತರು, ಹಳೆ ಕಾರ್ಯಕರ್ತರು, ಹೊಸ ಕಾರ್ಯಕರ್ತರು ಟೊಂಕ ಕಟ್ಟಿ ಬಿಜೆಪಿಯ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಸೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಅತ್ಯಂತ ಬದ್ಧತೆಯಿಂದ ಇವತ್ತು ವಿನಮ್ರತೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಕೂಡ ಅಷ್ಟೇ, ನಮ್ಮಲ್ಲಿ ಕೆಲವು ಆಕಾಂಕ್ಷಿಗಳಿದ್ರು, ಇಲ್ಲ ಅಂತ ಹೇಳದೆ ಮೊನ್ಮೊನ್ನೆವರೆಗೂ ಕೂಡ ತೀರ್ಮಾನ ಮಾಡ್ಕೊಳ್ಳಿಕ್ಕೆ ಬಹಳ ನಿಧಾನ ಆಯ್ತು. ಆದ್ರೂ ಕೂಡ ಅಂತಿಮವಾಗಿ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತ ಸಮಿತಿ ನನಗೆ ಅವಕಾಶ ಕೊಟ್ಟಿದೆ. ಅದನ್ನ ತಾವೆಲ್ಲ ಕೂಡ ಗೌರವಿಸಿ ನನಗೆ ಆಶೀರ್ವಾದ ಮಾಡಿ. ನಾನು ನಿಮಗೆ ಭರವಸೆ ಕೊಡ್ತೇನೆ, ಪ್ರತಿಯೊಬ್ಬ ಕಾರ್ಯಕರ್ತನ ಕಷ್ಟ ಸುಖವನ್ನ ಅರ್ಧ ರಾತ್ರಿಯಲ್ಲಿ ಕೂಡ ಬಂದ್ರು ನನ್ನ ಮನೆ ಬಾಗಿಲು, ನನ್ನ ಹೃದಯದ ಬಾಗಿಲು ತೆರೆದಿರುತ್ತೆ. ಯಾರಿಗೂ ಆ ಸಂದೇಹ ಬೇಡ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನನ್ನ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇದೇ ರೀತಿ ಅಪಪ್ರಚಾರ ಮಾಡಿದ್ದಾರೆ, ಈಗಲೂ ಕೂಡ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಈ ಸಲ ಸಫಲ ಆಗಲ್ಲ ಅನ್ನೋದು ಕೂಡ ನನಗೆ ಗೊತ್ತಿದೆ. ಮುಂದೆ ನನ್ನ ಕಾರ್ಯವೈಖರಿ, ನನ್ನ ಗುಣವನ್ನ ನೀವೇ ಅರ್ಥ ಮಾಡ್ಕೊಳ್ತೀರಿ, ತಾವೇ ನೋಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.